Ravikiran T V industry dictator?
Sir, ಯಾರು ಯಾವ ಇಂಡಸ್ಟ್ರಿಲೂ ಡಿಕ್ಟೇಟರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಂದು ಇಂಡಸ್ಟ್ರಿ ಅಂದರೆ ಒಂದು ದೊಡ್ಡ ಸಮೂಹ, ಅದರಲ್ಲಿ ಒಬ್ಬ ಡಿಕ್ಟೇಟ್ ಮಾಡೋಕ್ಕೆ ಸಾಧ್ಯನಾ? ಯಾವುದೇ ಇಂಡಸ್ಟ್ರೀಲಿ ನಾನು ಆ ಲೆವೆಲಲ್ಲಿ ಹಳೆ ಕಾಲದಲ್ಲಿ ನಾವು ಕೇಳ್ತಾ ಇದ್ವಿ ಲೆನಿನು, ಹಿಟ್ಲರು ಅಂತ ಅವ್ರುಗಳು ಆವಾಗ. ಈಗ ಈಗಿರೋ ಸೋಷಿಯಲ್ ಮೀಡಿಯಾ ಅಥವಾ ಈಗಿರೋ ಒಂದು ಪರಿಸ್ಥಿತಿ, ಒಂದು ಸೌಹಾರ್ದತೆ, ಜನಗಳ ಮಧ್ಯೆ ಇರೋ ಪ್ರೀತಿ ಪ್ರೇಮ ಎಲ್ಲ ನೋಡಿದ್ರೆ ಯಾರು ಯಾರನ್ನು ಡಿಕ್ಟೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಡಿಕ್ಟೇಟ್ ಮಾಡಿದ್ರೆ ಉಳಿಯೋದು ಇಲ್ಲ.
ಅಲ್ಲ, ಯಾಕಂದ್ರೆ ಇದು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಟೆಲಿವಿಷನ್ ಅಸೋಸಿಯೇಷನ್ ಕ್ಲಬ್ಬಲ್ಲಿ ಭಾಳ ಜನ ಹೇಳೋದು ಕಟ್ಟಿ ಬೆಳೆಸಿದೆ ರವಿಕಿರಣ್, ಬಟ್ ಹಂಗಾಗಿ ಡಿಕ್ಟೇಟರ್ ಥರ ಆಡ್ತಾರಲ್ಲಿ.
ಸರ್, ಈಗ ಒಂದು ಅಸೋಸಿಯೇಷನ್ ಅಂದರೆ ಅದು ಒಂದು ಕಮಿಟಿ ನಡೆಸುತ್ತೆ, ಒಂದು ಎಲೆಕ್ಟೆಡ್ ಕಮಿಟಿ, ಇಷ್ಟು ಜನ members, secretary, treasurer, president, joint secretary, ಆಮೇಲೆ ಕಮಿಟಿ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಎಲ್ಲ. ಎಲ್ಲರೂ ಏನು ಡಿಸೈಡ್ ಮಾಡ್ತಾರೋ ಕಮಿಟಿಲಿ ಅದೇ ನಡೆಯೋದು. ಒಬ್ಬ ಹೇಳಿದ್ ನಡೆಯಲ್ವಲ್ಲ. ಈಗ ಒಬ್ಬ ನಾನು ಇದೇ ಬೇಕು ಅಂತ ಹೇಳಿದಾಗ ಬೇರೆಯವರು ಅದನ್ನ ರಿಜೆಕ್ಟ್ ಮಾಡಿದ್ರೆ ಅದು ನಡೆಯಲ್ಲ. ಹಾಗಾಗಿ ಡಿಕ್ಟರ್ ಡಿಕ್ಟೇಟರ್ ಹಾಗೆ ಸಾಧ್ಯ ಇಲ್ಲ. ಒಂದು ವೇಳೆ ನಾನು ಡಿಕ್ಟೇಟ್ ಮಾಡಿ ಇದೇ ನಡಿಬೇಕು ಅಂದಾಗ ಅವ್ರು ರಿಜೆಕ್ಟ್ ಮಾಡ್ಬೋದಾಗಿತ್ತಲ್ಲ. ರಿಜೆಕ್ಟ್ ಮಾಡ್ತಾ ಇದ್ರು. ಆಮೇಲೆ ಎಲ್ಲರೂ ಅಂದ್ಕೊಂಡಿದ್ದೇ ನಡೀತಾ ಇತ್ತು. ಯಾವುದೇ ಕಮಿಟಿಯಲ್ಲಿ ಒಬ್ಬ ಡಿಕ್ಟೇಟರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಡಿಕ್ಟೇಟರ್ ಆಗ್ಬೇಕಾದ್ರೆ ಆಗಿರ್ಬೇಕು, ಒಂದು ದೊಡ್ಡ ರೌಡಿ ಆಗಿರ್ಬೇಕು, ಅವನಿಗೆ ಹೆದರ್ಕೊಂಡು ಎಲ್ಲರೂ ಇವ್ನು ಹೇಳಿದ್ದೆಲ್ಲ ಮಾಡ್ಬೇಕು. ನಾನು ರೌಡಿ ಅಲ್ಲ, ನಾನು ಒಂದು ಎಲ್ಲರ ಜೊತೆ ಬೆರೆತು ಜೀವನ ಮಾಡ್ಕೊಂಡು ಬಂದಿರೋನು. ಹಾಗಾಗಿ ಎಲ್ರಿಗೂ ಮರ್ಯಾದೆ ಕೊಟ್ಟೆ, ಎಲ್ಲರೂ ಅಂದ್ಕೊಂಡಾಗೆ ನಾವು ನಡೆಸ್ಕೊಂಡ್ ಬಂದ್ವಿ ಹೊರತು ಡಿಕ್ಟೇಟರ್ ಅಲ್ಲ. ಯಾವುದೋ ಒಂದು ಅವ್ರ ಪರ್ಸನಲ್ ರೀಸನ್ಸ್ಗೆ ನನ್ನ ಬಗ್ಗೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋ ಕಾರಣಕ್ಕೆ ಡಿಕ್ಟೇಟರ್ ಅಂತ ಹೇಳಿರ್ಬೋದು. ಆಮೇಲೆ ಇವ್ರು ಯಾರು ಬಿಗಿನಿಂಗ್ ನಾನು ಶುರು ಮಾಡೋದಾಗಿರಲಿಲ್ಲ.
ನನಗೆ ಕೆ ಟಿ ವಿ ಹೆಂಗೆ ಸ್ಟಾರ್ಟ್ ಆಯ್ತು ಅಲ್ಲಿಂದ ಇಟ್ಕೊಂಡು.
ಕೆ ಟಿ ವಿ ಅನ್ನೋ ಒಂದು ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್, ಇದು ಶುರುವಾಗಿದ್ದು ಟೂ ತೌಸಂಡಲ್ಲಿ. ಇಲ್ಲಿ ಅಲ್ಲೊಬ್ಬ ಪರಮ್ ಅಂತ ಮ್ಯಾನೇಜರ್ ಇದ್ದು, ಪರಮೇಶ್ವರ್ ಅಂತ ಅವರು. ಆಮೇಲೆ ನಮ್ಮ ನಂದಿತಾ ಅನ್ನೋರು ಎಲ್ಲ ಮೈಸೂರಿಗೆಲ್ಲ ಹೋಗ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಯಿತು, ಕಾರ್. ಸೊ ಇವ್ರ ಕಾರಿಂದ ಹೊರಗೆ ಬಂದ್ಬಿಟ್ಟು ಬಿದ್ದು ಕತ್ತಿಗೆ ಏಟು ಬಿದ್ದು, so he became paralysed, totally neck down paralyse ಆಗೋಯ್ತು. ಮತ್ತು ಪಾಪ ಅವನಿಗೆ ಅದನ್ನ ಸರಿ ಮಾಡೋ ಅವಶ್ಯ ಅವಕಾಶಗಳಿಲ್ಲ. ಇವತ್ತು ಪಾಪ ಅವರು ಅದೇ ಅದೇ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ. ಸೊ ಹಾಗಾಗಿ ಈ ಥರ ಟೆಲಿವಿಷನ್ ಇಂಡಸ್ಟ್ರಿಯಲ್ಲಿ ಯಾರಿಗಾರು ಏನಾದ್ರು ಅನಾಹುತ ನಡೆದಾಗ, ಗೊತ್ತಿಲ್ಲದೆ ಏನೋ ಒಂದು ಪ್ರಾಬ್ಲಮ್ ಆದಾಗ, ಅಥವಾ ಟೆಲಿವಿಷನಲ್ಲಿ ಕೆಲಸ ಮಾಡೋ ಪ್ರೊಡ್ಯೂಸರಿಂದ ಯಾರಿಗಾರು ಪೇಮೆಂಟ್ಸ್ ಬರದೇ ಇದ್ದಾಗ, ಅಥವಾ ಪ್ರೊಡ್ಯೂಸರ್ಗೆ ಪೇಮೆಂಟ್ ಬರದೇ ಇದ್ದಾಗ ಬೇರೆ ಕಡೆಯಿಂದ, ಅದಕ್ಕೊಂದು ವೇದಿಕೆ ಬೇಕು ಅದನ್ನು ಸಾಲ್ವ್ ಮಾಡೋದಕ್ಕೆ. ಮತ್ತು ಇಂಥ ಅನಾಹುತಗಳಿಗಾಗಿ ಅವ್ರಿಗೇನು ಮುಂದೆ ಹೆಲ್ಪ್ ಆಗದೇ ಇದ್ದಾಗ ಅದಕ್ಕೆ ಹೆಲ್ಪ್ ಮಾಡೋದಕ್ಕೆ ಎಲ್ಲರನ್ನು ಸೇರಿಸಿ ಎಲ್ಲರಿಂದ ಕಾಂಟ್ರಿಬ್ಯೂಷನ್ ತೊಗೊಂಡು ಎಲ್ಲ ಮಾಡಿ ಅವ್ರಿಗೊಂದು ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ವೆಲ್ಫೇರ್ ಅಸೋಸಿಯೇಷನ್ ಅಂತ ಶುರು ಮಾಡಿದ್ವಿ ಟೂ ತೌಸಂಡಲ್ಲಿ.
ಬಿಗಿನಿಂಗಲ್ಲಿ ನಾನು ಬಿ ಸುರೇಶ್ ಅವರು ಸೆಕ್ರೆಟರಿ ಆಗಿದ್ವಿ. ಅದಾದಮೇಲೆ ನಡ್ಕೊಂಬಂತು. ಈಗ ಇವಾಗ ಇಪ್ಪತ್ನಾಲ್ಕು ವರ್ಷದಿಂದ ಅದು ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಅಂದ್ಕೊಂಡಿದ್ವಿ. ಅದು ಏನಾಗುತ್ತೆ ಅಂದರೆ, ನಮ್ಮ ಟೆಲಿವಿಷನ್ ಅಸೋಸಿಯೇಷನ್ ಬೇರೆ ಕಡೆ ಅಸೋಸಿಯೇಷನ್ಗಳಿದೆ. ಈಗ ಫಾರ್ ಎಕ್ಸಾಂಪಲ್ ಆಂಧ್ರ, ಇಲ್ಲಿ ಪ್ರೊಡ್ಯೂಸರ್ ಕೌನ್ಸಿಲ್ ಬೇರೆ, ಡೈರೆಕ್ಟರ್ಸ್ ಬೇರೆ, ವರ್ಕರ್ಸ್ದು ಬೇರೆ, ಈ ಥರ ಬೇರೆ ಬೇರೆ ಇದ್ದಾಗ ಏನಾಗುತ್ತೆ, ಅವರವ್ರದ್ದು ಅವರು ನಡೆಸ್ಕೊಂಡು ಹೋಗುವಂಥ ಅವಕಾಶಗಳಿತ್ತು. ಇಲ್ಲಿ ಹಾಗಾಗಲ್ಲ. ಇಲ್ಲಿ ಎಲ್ಲ ವಿಂಗ್ಗಳು ಒಂದೇ ಚಪ್ರದಡಿ, ktva ಅಡಿ ಇದ್ದಿದ್ದರಿಂದ ಯಾರಿಗೇನೇ ಪ್ರಾಬ್ಲಮ್ ಇದ್ದರೆ ಎಲ್ಲರನ್ನೂ ಕೂರಿಸಿ ನಾವು ಮಾತಾಡಿ ಸಾಲ್ವ್ ಮಾಡ್ತಾ ಇದ್ವಿ. ಕೆಲವು ಸರಿ ಕೆಲವು ಒಪ್ಕೋತಾ ಇರಲಿಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗೋದು, ನಾವು ಒಪ್ಸೋಕೆ ಟ್ರೈ ಮಾಡ್ತಾ ಇದ್ವಿ. ಹೀಗಾಗಿ ಇಲ್ಲಿವರೆಗೂ ನಡ್ಕೊಂಬಂದಿದೆ. ಈ
ಸ್ಟಾರ್ಟ್ ಆದಾಗ ಚಾಮರಾಜಪೇಟೆ
ಸ್ಟಾರ್ಟ್ ಆಗಿದ್ದು ವಿಲ್ಸನ್ ಗಾರ್ಡನ್ನಲ್ಲಿ ಉಮೇಶ್ ನಾಯ್ಕ್ ಅಂತ ಒಬ್ಬರಿದ್ರು, ಅವ್ರ ಮನೆಯಲ್ಲಿ ನಾವು ಎಲ್ಲ ಸೇರ್ಬಿಟ್ಟು ಶುರು ಮಾಡಿದ್ದು. ಆಮೇಲೆ ಹಾ ಕರೆಕ್ಟ್, ಅದು ಅವ್ರ ಅವ್ರ ಹತ್ರ ಅವ್ರ ಮನೆ ಹತ್ರ ನಾವೆಲ್ಲ ಡಿಸ್ಕಸ್ ಮಾಡಿ ಶುರು ಆದಮೇಲೆ ಅದನ್ನ ಇನಾಗ್ರೇಷನ್ ಆಗಿದ್ದು ಎನ್ ಎಸ್ ವಿ ಕೆ ಅಂತ ಮೊದಲೊಂದು ಸ್ಕೂಲ್ ಇತ್ತು, ಜಯನಗರ್ ಸೆವೆಂತ್ ಬ್ಲಾಕಲ್ಲಿ ಕಾರ್ನರಲ್ಲಿ.
ಬಂಜಾರ ಸಿನಿಮಾ ಪ್ರೊಡ್ಯೂಸರ್ ಡೈರೆಕ್ಟ್.
ಅಲ್ಲೊಂದು ಹಾಲ್ ಇತ್ತು, ಅದನ್ನು ಬುಕ್ ಮಾಡಿಬಿಟ್ಟು ಅಲ್ಲೆಲ್ಲರೂ ಸೇರಿ ಸೈನ್ಗಳು ಮಾಡಿ ನಾವೆಲ್ಲ ಮೆಂಬರ್ಸ್ ಆಗ್ತೀವಿ ಅಂತ ಗ್ರ್ಯಾಂಡಾಗಿ ಶುರು ಆಯಿತು. ಟು
ಎಷ್ಟು ಅವಾಗ ಮೆಂಬರ್ಶಿಪ್?
ಮೆಂಬರ್ಶಿಪ್ ಅಮೌಂಟ್ ಎಷ್ಟಿತ್ತು, ಐನೂರು ಸಾವಿರ ರೂಪಾಯಿ ಅಷ್ಟು, ಭಾಳ ಕಮ್ಮಿ ಇದ್ದಿದ್ದು. ಆಮೇಲೆ ಈಗ ಬೇರೆ ಬೇರೆ ಕ್ಯಾಟಗರೀಸ್ಗೆ ಬೇರೆ ಬೇರೆ ರೇಟ್ಸ್ ಅಂತ ಮಾಡ್ಕೊಂಡಿದ್ದಾರೆ, ಬಟ್ ಬೇರೆ ಥರ ಎಲ್ಲ. ಫಾರ್ ಎಕ್ಸಾಂಪಲ್ ಆಂಧ್ರಲ್ಲಿ ಪ್ರೊಡ್ಯೂಸರ್ ಆಗಿ ನೀವೇನಾದರೂ ಸೀರಿಯಲ್ ಮಾಡಬೇಕು ಅಂದರೆ ಅಲ್ಲಿ ಕೌನ್ಸಿಲ್ ಮೆಂಬರ್ಶಿಪ್ ತೊಗೋಬೇಕು. ಆ ಕೌನ್ಸಿಲ್ ಮೆಂಬರ್ಶಿಪ್ಗೆ ಒಂದು ಲಕ್ಷ ರೂಪಾಯಿ ಟೆಲಿವಿಷನ್ಗೆ. ಇಲ್ಲ ಅಷ್ಟಿಲ್ಲ, ಬಹುಶಃ ಏಳು ಸಾವಿರನೋ ಹತ್ತು ಸಾವಿರನೋ ಇರ್ಬೋದು ಅಷ್ಟೇ. ಸೊ ಹಾಗಾಗಿ ಇದು ಒಳ್ಳೆ ಅಸೋಸಿಯೇಷನು. ಮತ್ತು ಇಲ್ಲಿ ಎಲ್ಲ ಮೆಂಬರ್ಸ್ಗೂ ಒಂದು ಒಂದು ಜಸ್ಟಿಸು, ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದರಲ್ಲಿ ನಾನು ಟೂ ತೌಸಂಡ್ ಲೆವೆನ್ ಟ್ವೆಲ್ ತನಕ ಕಂಟಿನ್ಯೂ ಮಾಡಿ ಅದಾದಮೇಲೆ ನನ್ನದೇ ಪರ್ಸ್ನಲ್ ಕಾರಣಗಳಿಂದ ನಾನು ಆ ಕಡೆ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಟೂ ತೌಸಂಡ್ ತ್ರೀಯಲ್ಲಿ ಕ್ಲಬ್ಬನ್ನ ಮಾಡಬೇಕು ಅಂತ ಶುರು ಮಾಡಿದ್ವಿ. ಇದು ಕ್ಲಬ್ ಐಡಿಯಾ ಬಂದಿದ್ದು, ನಾವು ಕಲಾವಿದರೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾಯಿದ್ವಿ, ದಾವಣಗೆರೆ, ಬಳ್ಳಾರಿ ಎಲ್ಲ ಪ್ರೋಗ್ರಾಮ್ಸ್ ಮಾಡ್ತಾಯಿದ್ವಿ. ಹೋಗಿ ಬಂದಾಗ ಕೆಲವು ಎಂಟರ್ಟೈನ್ಮೆಂಟು, ಒಂದು ರಿಫ್ರೆಶ್ಮೆಂಟ್ಸು, ಒಂದು ಸಪ್ರೇಟಾಗಿ ಸೇರುವಂಥ ಜಾಗ ಬೇಕು. ಅಂದರೆ ನಾವು ಎಲ್ಲರೂ ಆಚೆ ಹೋದರೆ ರೆಕಗ್ನೈಸ್ ಮಾಡ್ತಾರೆ, ಪ್ರಾಬ್ಲಮ್ ಆಗುತ್ತೆ. ನಾನು ಗೋವಾ ದತ್ತು ಅಂತ ಒಬ್ಬರು ಆರ್ಟಿಸ್ಟ್, ನಾವಿಬ್ಬರು ಒಂದು ಮೆಟಡರ್ ವ್ಯಾನಲ್ಲಿ ವಾಪಸ್ ಬರ್ತಾಯಿದ್ವಿ ದಾವಣಗೆರೆ ಕಾರ್ಯಕ್ರಮ ಮುಗಿಸಿ. ಅಲ್ಲಿ ದಾರಿಲಿ ಭರಮಸಾಗರನೋ ಅಂತ ಯಾವುದೋ ಒಂದು ಇರಬೇಕು ಒಂದು ಊರು. ಹೋಗ್ತಾ ದಾರಿಲಿ ಸುಮ್ಮನೆ ಹೋಗೋದಕ್ಕೆ ಬೀರ್ ಕುಡಿಯೋಣ ಅಂತ ಒಂದು ಅಂಗಡಿ ಹತ್ರ ನಿಲ್ಸಿದ್ವಿ. ನಿಲ್ಸಿದ್ರೆ ಜನ ರೆಕಗ್ನೈಸ್ ಮಾಡಿ ಬಂದು ಮಾತಾಡಿ ಆ ಒಂಥರ. ಆಮೇಲೆ ಆ ಅಂಗಡಿಯವ್ರು ದುಡ್ಡು ತೊಗೊಳ್ಳಿಲ್ಲ, ಈ ಥರ ಎಲ್ಲ ಆಯಿತು. ಅಂದಾಗ ಗೋದತ್ತವರೊಂದು, ಇಲ್ಲ ನಮ್ಮದೇ ಒಂದು ಜಾಗ ಇರಬೇಕು, ಈ ಥರ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಯೋಚನೆ ಹುಟ್ಟಾಕಿದ್ರು ನನ್ನಲ್ಲಿ. ಸರಿ, ಅದರಿಂದ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಾನೊಂದು ಶುರು ಮಾಡೋಣ ಅಂದ್ಬಿಟ್ಟು ಫಸ್ಟ್ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು, ಟೆಲಿವಿಷನ್ ಕಲ್ಚರಲ್ ಅಸೋಸಿಯೇಷನ್. ಈಗ ಅದು television cultural and sports club ಅಂತ, ಯಾಕಂದರೆ ಸ್ಪೋರ್ಟ್ಸ್ಗೆ ಅಫಿಲಿಯೇಟ್ ಆದಮೇಲೆ ಚೇಂಜ್ ಆಯ್ತು ಹೆಸರು. ಅದು ಶುರು ಮಾಡಿದಾಗ ಕೆಲವರೆಲ್ಲ ಮೆಂಬರ್ಸ್ ಆದರು. ಎಲ್ಲಿ ಮಾಡೋದು, ಜಾಗ ಬೇಕು. ಜಾಗ ಅಂತ ಹುಡುಕ್ತಾ ಹೋದ್ವಿ. ಭರತ್ ಭಾಗವತರ್ ಅಂತ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಪಾಪ, ಅವನು ನನ್ನ ಜೊತೆ ತುಂಬ ಕೆಲಸ ಮಾಡಿದ್ದಾನೆ ಬಿಗಿನಿಂಗಲ್ಲಿ. ಅವನು ಯಾವುದೋ ಮನೆಗಳು ಮಾಡಿ ಮೇಲೆ ಒಂದು ದೊಡ್ಡ ಹಾಲ್ಗಳೆಲ್ಲ ತೋರಿಸ್ದ. ಇದರಲ್ಲಿ ನಮ್ಮವ್ರು ಅಂದಾಗ ತೊಂದರೆ ಆಗುತ್ತೆ ಮನೆಯವರಿದ್ದಾಗ, ಸಪ್ರೇಟಾಗಿ ಒಂದು ಬಿಲ್ಡಿಂಗ್ ಬೇಕು ಅಂತ ಯೋಚನೆ ಮಾಡಿದಾಗ ಆನಂದ್ ಅಂತ ನನ್ನ ಫ್ರೆಂಡು, ಅವ್ರಿಗೆ ಶಶಿಕುಮಾರ್ ಮತ್ತು ಇನ್ನೊಬ್ಬರು ಅವ್ರ ಪಾರ್ಟ್ನರು ಅವ್ರ ಪರಿಚಯ ಇದ್ರು. ಅವ್ರದ್ದೊಂದು ಬಿಲ್ಡಿಂಗ್ ಇತ್ತು, ಅಕ್ನೂರ್ ಮಠ ರೋಡ್, ಗಾಂಧಿ ಬಜಾರ್, ಹನುಮಂತ ನಗರದಲ್ಲಿ. ಅಲ್ಲಿ ಒಂದು ಬಿಲ್ಡಿಂಗ್ ಇತ್ತು. ಅಲ್ಲಿ ಭಂಡಾರಿ ಹಾಸ್ಪಿಟ್ಲ್ ಅಂತ ಒಂದು ನಡೀತಾ ಇತ್ತು, ಅದನ್ನು ಮುಚ್ಚಿಬಿಟ್ಟಿದ್ರು. ಅದು ಕೊಡ್ತಾರೆ ಅಂತ ಅಂದರು. ಸರಿ, ಖುಷಿ ಆಗೋಯ್ತು. ನಾನು ಅವ್ರನ್ನೂ ಕರ್ಕೊಂಡು ಹೋದೆ. ಈ ಮೈಸೂರಿಂದ ಓನರ್ಸ್ ಇಬ್ಬರು ಬಂದರು. ಬಂದ್ಬಿಟ್ಟು ಕೀ ಕೈಲಿ ಇಟ್ಕೊಂಡಿದ್ರು. ಸರ್ ಇದೇ ಜಾಗ ನೋಡೋಣ. ಬಾಗಿಲು ತೆಗೆದ್ರು ಸರ್. ಈ ಸಿನಿಮಾಲ್ಲಿ ನೋಡ್ತೀವಲ್ಲ, ಯಾವುದೋ ಒಂದು ಹಾಳು ಬಿದ್ದ ಮನೆಯಿಂದ ಒಳಗೆ ಪಾರವಾಳ ಬಾವಲಿಗಳೆಲ್ಲ ಹರ್ಕೊಂಬಂತ ಮೇಲಿಂದ. ಏನಪ್ಪ ಇದು, ಹೆದರ್ಕೊಂಡ್ವಿ. ಆಮೇಲೆ ಒಂದು ಕೆಟ್ಟ ಸ್ಮೆಲ್ ಶುರು ಆಯ್ತು. ಅಂದರೆ ಈ ಬ್ಯಾಂಡೇಜ್ಗಳು, ಪಸ್ಸು, ಬ್ಲಡ್ಡು ಎಲ್ಲ ಇದ್ದಿದ್ದು ಹಾಸ್ಪಿಟ್ಲ್ ಅದು. ತಲೆ ಕೆಟ್ಟೋಯ್ತು. ಒಳಗೆ ನೋಡಿದ್ರೆ ಬೂಸ್ಟ್ ಹಿಡಿದು ಬಿಡ್ತು ಫುಲ್ಲು. ತುಂಬ ದಿವಸ ಆಗಿಬಿಡ್ತು ಮುಚ್ಚಿ. ಅದೇ ಚೆನ್ನಾಗಿತ್ತು ಬಿಲ್ಡಿಂಗು, ಸೆಕ್ ಟೂ ಫ್ಲೋರ್ಸು, ಮಾಡಿ ಮೇಲೆ ಎರಡು ಇತ್ತು. ಹಾಗಾಗಿ ಏನು ಸರ್, ನನ್ನ ಜಾಬಲ್ಲಿ ಮೂರು ಜನ ಮೆಂಬರ್ಶಿಪ್ ಕೊಟ್ಟಿದ್ರು ಐದೈದು ಸಾವಿರಕ್ಕೆ. ರಿಜಿಸ್ಟ್ರೇಷನ್ಗೆ ಎರಡು ಎರಡೂವರೆ ಸಾವಿರ ಖರ್ಚಾಗಿತ್ತು. ಹನ್ನೆರಡು ಸಾವಿರ ರೂಪಾಯಿ ಜಾಬಲ್ಲಿ ಇತ್ತು. ಸೊ ಹೆಂಗೆ ಹನ್ನೆರಡು ಸಾವಿರ ರೂಪಾಯಿಗೆ ಅಡ್ವಾನ್ಸ್ ಕೇಳ್ತಾರಲ್ಲ ಬಿಲ್ಡಿಂಗ್, ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಏನು ಸರ್, ಒಂದು ಕೆಲಸ ಮಾಡ್ತಾರೆ, twenty five thousand rent sir. ಅಷ್ಟಿಲ್ಲ ಸರ್, ಕಲಾವಿದರೇನೋ ಮಾಡ್ತಾ ಇದ್ದೀವಿ ಅದು ಇದು ಅಂತ ಕೇಳ್ಕೊಂಡೆ ಕೇಳ್ಕೊಂಡೆ ಆಯ್ತು ರೀ, ಇಷ್ಟೆಲ್ಲ ಕೇಳಿದ್ರೆ ಹದಿನೆಂಟು ಸಾವಿರ ಕೊಟ್ಬಿಡಿ. ಹದಿನೆಂಟು ಜೋಬಲ್ಲಿ ಹನ್ನೆರಡು ಇದೆ, ಅಟ್ಲೀಸ್ಟ್ ಒಂದು ತಿಂಗಳದ್ದು ಕೊಟ್ಬೇಡ ಅಂದರು. ಇನ್ನು ಆರು ಸಾವಿರ ಬ್ಯಾಲೆನ್ಸ್ ಇದೆ. ಏನು ಮಾಡೋದು ಅರ್ಥ ಆಗ್ತಿಲ್ಲ. ಇದನ್ನು ಯೋಚನೆ ಮಾಡ್ತಾ ಇರೋ ಟೈಮಲ್ಲೇ ನನ್ನ ಮುಂದೆ ಕೀ ಬಂತು. ಹಿಂಗೆ ನೋಡಿದೆ, ತೊಗೊಳ್ಳಿ ಸರ್. ಅಲ್ಲ ಸರ್, ನೀವು ತೊಗೊಂಡು ಶುರು ಮಾಡಿ, ನೆಕ್ಸ್ಟ್ ಮಂತಿಂದ ಕೊಡಿ, ಪರವಾಗಿಲ್ಲ. ಈ ದೇವ್ರು ಬಂದ್ಬಿಟ್ಟು ಏನೋ ಒಂದು ವರ ಕೊಟ್ಟಂಗೆ ಆಗೋಯ್ತ್ರಿ. ಕೊಟ್ಬಿಟ್ಟು ಇಬ್ಬರು ಕಾರ್ ಹತ್ಬಿಟ್ಟು ಹೊಟ್ಟೆ ಹೋದ್ರು. ನನ್ನ ಕೈಲಿ ಕೀ ಇದೆ, ಮುಂದೆ ಬಿಲ್ಡಿಂಗ್ ಇದೆ. ಸೊ ನನ್ನ ತಮ್ಮ ಸ್ವಲ್ಪ ಕನ್ಸ್ಟ್ರಕ್ಷನ್ ವರ್ಕ್ ಎಲ್ಲ ಮಾಡ್ತಾ ಇದ್ದ. ಸೊ ಪೇಂಟು ಅದು ಇದು ಮಾಡಿಸೋದು, ಕ್ಲೀನಿಂಗ್ ಮಾಡಿಸೋದು ಮನೆಗೆ, ನಮ್ಮ ಮನೆಗಳಿಗೆಲ್ಲ. ಸೊ ಫೋನ್ ಮಾಡಿದೆ, ಹೆಂಗಿದೆ ಕಣ ಅಂತ. ಅವನು ಒಂದು ನಾಲ್ಕು ಜನ ಕೆಲಸದವ್ರನ್ನ ಕರೆಸ್ಬಿಟ್ಟು ಕ್ಲೀನ್ ಮಾಡಿಸ್ದ. ಅವ್ನ ಫ್ರೆಂಡ್ ಒಬ್ಬ ಸುಬ್ಬು ಅಂತ ಪೇಂಟರ್, ಆ ಸುಬ್ಬನ್ ಕರೆಸ, ಅವರೆಲ್ಲ ಪೇಂಟ್ ಮಾಡಿಕೊಟ್ರು. ನೀಟಾಗೋಯ್ತು ಸರ್ ಬಿಲ್ಡಿಂಗ್.
ನನಗೆ ಖುಷಿಯಾಗೋಯ್ತು, ಏನಪ್ಪ ಮಾಡೋದು ಹಿಂಗಾಗೋಯ್ತಲ್ಲ, ಓಪನ್ ಮಾಡೋಣ ಆಗಿದ್ದಾಗ. ಅವಾಗ ಲೋಹಿತಾಶ್ವ ಅವರು ಪ್ರೆಸಿಡೆಂಟ್ ಆಗಿ ನಮಿತಿಗೆ. ಸೊ ಟೂ ತೌಸಂಡ್ ತ್ರೀಯಲ್ಲಿ ಡಿಸೆಂಬರ್ ಮೂರನೇ ತಾರೀಕು ಮೋಸ್ಟ್ಲಿ ನನಗೆ ನೆನಪಿರೋ ಪ್ರಕಾರ, ಯಾಕಂದರೆ ಡಿಸೆಂಬರ್ ಮೂರನೇ ತಾರೀಕು ನನ್ನ ತಮ್ಮನ ಬರ್ಡೇ, ಹಾಗಾಗಿ ನೆನಪಿದೆ ಡೇಟ್ ನಾನು. ಅಲ್ಲಿ ಹೋಮ ಗೀಮ ಎಲ್ಲ ಇಟ್ಕೊಂಡು ನಾರ್ಮಲಿ ನಾವು ಒಂದು ಪೂ ಎಲ್ಲರ ಮನೆಗೆ ಎಲ್ಲ ಹೋಗ್ಬೇಕಾದ್ರೆ ಪೂಜೆ ಗೀಜೆ ಮಾಡೋ ಎಲ್ಲ ಮಾಡ್ತೀವಲ್ಲ, ಎಲ್ಲ ಇಟ್ಕೊಂಡು ಅದಕ್ಕೆ ಭರತ್ ಭಾಗವತ್ ಅವರ ಮಿಸಸ್ ಎಲ್ಲ ಕೂತಿದ್ರು, ಹೋಮಕ್ಕೆಲ್ಲ ನಡೀತಾ ಇತ್ತು. ಲೋಹಿತಾಶ್ವ ಅವ್ರು ಬಂದರು. ಪಾಪ ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ ಈ ಹೋಮ ಗೀಮ. ಬಹುಶಃ ಅವರು ನಾಸ್ತಿಕರು ಆಸ್ತಿಕರು ಅಂತಾರಲ್ಲ, ಅಥವಾ ಅವ್ರಿಗೆ ಇದೆಲ್ಲ ಸೆಂಟಿಮೆಂಟು. ಏ ಆ ಹ್ಞೂ ಅಂದರು. ಇಲ್ಲ ಇಲ್ಲ ಸರ್, ಒಂದು ಪೂಜೆ ಮಾಡಿ, ಇದ್ರಲ್ಲಿ ತಪ್ಪೇನಿದೆ ಸರ್, ನಾವು ನಂಬ್ತೀವೋ ಬಿಡ್ತೀವೋ, ಒಂದು ಎಲ್ಲ ಒಂದು ಪವರ್ ಅಂತಿದೆ, ಒಂದು ಭಗವಂತ ಅಂತಿದ್ದಾನೆ, ಒಂದು ಪೂಜೆ ಮಾಡಿ ಈಗೆಲ್ಲ ಮಾಡೋದು ಅದನ್ನ ಇರಲ್ಲ ಅಂತ ಹೊಟ್ಟೋದ್ರು ಅಲ್ಲಿಂದ. ಅದಾದಮೇಲೆ ಪೂಜೆ ಕಂಟಿನ್ಯೂ ಆಯಿತು, ಓಪನ್ ಆಯಿತು. ಓಪನಿಂಗ್ ದಿನ ನಮಗೆ Vishnu sir, Vishnuvardhan sir, Ambareesh sir ಇಬ್ಬರು ಬಂದರು. ಆಮೇಲೆ ನನ್ನ ಫ್ರೆಂಡು ಕೆ ಎಂ ಶ್ರೀನಿವಾಸ ಮೂರ್ತಿ ಅಂತ ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಇವರೆಲ್ಲ ಬಂದು ಟೇಪ್ ಕಟ್ ಮಾಡಿ ಓಪನ್ ಮಾಡಿದ್ರು. ಅವಾಗ ನಮ್ಮ ಕಮಿಟಿ ಸುಧಾ ನರಸಿಂಹರಾಜು ಮತ್ತು ಶ್ರೀದೇವಿ ಎಲ್ಲ ಇದ್ದರು. ಅವರೆಲ್ಲ welcome ಮಾಡಿದ್ರು. ಕಾರ್ಡ್ಸ್ ಇತ್ತು, ಕಾರ್ಡ್ಸ್ ಆಡಿದ್ರು. ಕ್ಲಬ್ ಅಲ್ವಾ, ಆಡ್ಬಿಟ್ಟು ಆಡ್ಬಿಟ್ಟು ಅಲ್ಲಿ ಅಂಬರೀಷ್ ಅವರು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಗೆದ್ರು ಇವ್ರ ಹತ್ರ ಎಲ್ಲ. ಅದನ್ನು ನನ್ನ ಕೈಲಿ ಇಟ್ಬಿಟ್ಟು ತಗೋ, ಇದು ನನ್ನ ಕಾಂಟ್ರಿಬ್ಯೂಷನ್ ಅಂತ ಕೊಟ್ಬಿಟ್ಟು ಹೋದ್ರು ಸರ್ ಮನುಷ್ಯ. ಏ ನನಗೆ ಭಾಳ ಖುಷಿ ಆಗೋಯ್ತು. ಸೊ ಅದರಲ್ಲಿ ಒಂದು ಜಿಮ್ ಎಕ್ವಿಪ್ಮೆಂಟ್ ಇತ್ತು, ಅದನ್ನು ತಂದು ಹಾಕಿದ್ವಿ. ಅದರಲ್ಲೂ ಜಿ ಅಂಬರೀಷ್ ಅವರು ಜಿಮ್ ಎಲ್ಲ ಮಾಡಿ ಅದ್ರ ಫೋಟೋಸ್ ಎಲ್ಲ ಇದೆ. ಹೀಗೆ ಶುರುವಾಗಿ ನಡ್ಕೊಂಬಂತು ಸರ್. ನಡ್ಕೊಂಬಂದ್ಮೇಲೆ ಎಷ್ಟು ದಿನ ಬಾಡಿಗೆ ಮನೇಲಿರೋದು, ನಮ್ಮದೇ ಆದ ಒಂದು ಜಾಗ ಇರಬೇಕಲ್ಲ. ಇದು ಬಾಡಿಗೆ ಮನೆ ನಾಳೆ ಖಾಲಿ ಮಾಡಿ ಅನ್ಬೋದು, ಆಗ ಒಂದು ಜಾಗ ಬೇಕು ಅಂತ ನಾನು ಅಂಬರೀಷ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅಂಬರೀಷ್ ಅವರು ಸರಿ ಅಂದ್ಬಿಟ್ಟು ಯಡಿಯೂರಪ್ಪನವ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು, ಯಡಿಯೂರಪ್ಪನವ್ರು ಸಿ ಎಂ ಆಗಿದ್ದರು ಟೂ ತೌಸಂಡಲ್ಲಿ, ಟೂ ತೌಸಂಡ್ ಟೆನ್ನಲ್ಲಿ,
ನೈನ್ ಟೆನ್
ನೈನ್ ಟೆನ್ನಲ್ಲಿ ಟೆನ್ನಲ್ಲಿ ಆಗಿದ್ದಾಗ ಕರ್ಕೊಂಡು ಹೋದರು. ನಾನು, ಅಭಿನಯ ಮತ್ತು ರೇಖಾ, ರೇಖಾ ಅವ್ರ ಹಸ್ಬೆಂಡು ವಿಕ್ರಮ್ ಸೂರಿ, ವಿಕ್ರಮ್ ಸೂರಿ ವೈಫ್ ನಮಿತಾ, ಮತ್ತು ರಮೇಶ್ ಪಂಡಿತ್ ಅಂತ ಕಾಣುತ್ತೆ. ಇಷ್ಟು ಜನ ಏನೋ ಹೋಗಿದ್ವಿ. ಹೋಗಿ ಒಂದು ಮೀಟಿಂಗ್ ಆಯಿತು. ಅಂಬರೀಷ್ ಅವರು ಹೇಳಿದ್ರು, ಏ ಯಾರು ಸಂಸ್ಥೆಗಳಿಗೆ ಅದಕ್ಕೆ ಸ್ವಾಮೀಜಿಗಳಿಗೆ ಎಲ್ಲ ನೀವು ಜಾಗ ಕೊಡ್ತೀರಿ, ಆಶ್ರಮಗಳಿಗೆಲ್ಲ ಕೊಡ್ತೀರಿ, ಕಲಾವಿದರು ಮಾಡ್ತಾ ಇದ್ದಾರೆ, ಎಲ್ರಿಗೂ ಒಂದು ರೂಪಾಯಿ ಹತ್ತು ರೂಪಾಯಿಗೆ ಥರ ಕೊಟ್ಟಿರ್ತೀರಿ, ಇವ್ರದೇನು ಸಣ್ಣ ಜಾಗ ಕೇಳ್ತಾ ಇರೋದು, ಹತ್ತು ರೂಪಾಯಿ ಕೊಟ್ಬಿಡಿ.
ನಾನು ಹತ್ತು ರೂಪಾಯಿ ಕೊಟ್ಬಿಟ್ರೆ ಇನ್ನೇನು ಜೀವನದಲ್ಲಿ ನಮಗೆ ಒಂದು ಸಾಧನೆ ಮಾಡ್ದಂಗೆ ಅಂತ. ಬಟ್ ಅದಾಗಲಿಲ್ಲ. I A S ಆಫೀಸರ್ಗಳೆಲ್ಲ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಸರ್, ಲೀಸ್ ಕೊಡ್ತೀವಿ ತರ್ಟಿ ಇಯರ್ಸ್, ಲೀಸ್ ಅಮೌಂಟ್ ಏನಿದೆ ಪೇ ಮಾಡಬೇಕು ಅಂತ ಫೈನಲೈಸ್ ಆಯಿತು. ಆಮೇಲೆ ಈಗ ನಮ್ಮ ಟೆಲಿವಿಷನ್ ಕ್ಲಬ್ ಇದೆಯಲ್ಲ ಉತ್ತರಳ್ಳಿಯಲ್ಲಿ, ಆ ಜಾಗನ ರೆಕಗ್ನೈಸ್ ಮಾಡಿ ಅದನ್ನ ಅವರು ಅನೌನ್ಸ್ ಮಾಡ್ತಾರೆ. ಸಿ ಎ ಸೈಟ್ಗಳನ್ನ ಕೆಲವು ಕಲ್ಚರಲ್ ಆ್ಯಕ್ಟಿವಿಟಿಗೆ ಅಥವಾ ಸ್ಕೂಲ್ಗೆ ಅಥವಾ ಹಾಸ್ಪಿಟಲ್ಗೆ ಅಥವಾ ಆಶ್ರಮಕ್ಕೆ ಅಂತೆಲ್ಲ, ಇದು ಕಲ್ಚರಲ್ ಆ್ಯಕ್ಟಿವಿಟಿಗೆ ಅಂತಿತ್ತು. ಸಿಟಿ ಒಳಗಿದ್ದಿದ್ದು ಅದು ಒಂದೇ ಜಾಗ, ಬೇರೆ ಎಲ್ಲೆಲ್ಲ ಇತ್ತು, ಚಿಕ್ಕ ಚಿಕ್ಕದಾಗಿ ನಮ್ಗೆ ಸೂಟ್ ಆಗ್ತಿರಲ್ಲ. ಸೊ ಅದನ್ನ ತೊಗೊಂಡ್ವಿ. ಸೊ ವರ್ಷಕ್ಕೆ ಹದಿನಾಲ್ಕು ಲಕ್ಷ ಕಟ್ಟಬೇಕು ತರ್ಟಿ ಇಯರ್ಸು, ಅಥವಾ ಒಂದೇ ಸರಿ ಕಟ್ಟೋದಾದರೆ ಒಂದು ಕೋಟಿ ಹತ್ತು ಲಕ್ಷ ಕಟ್ಟಬೇಕು ಅಂತಂದು ಹೆಂಗೋ ವಂಚಿ ಬ್ಯಾಂಕಲ್ಲಿ ಸಾಲ ತೊಗೊಂಡು ಒಂದು ಒಂದು ಕೋಟಿ ಹತ್ತು ಲಕ್ಷ ಕಟ್ ರಿಜಿಸ್ಟರ್ ಮಾಡ್ಕೊಂಡು
Thirty years lease.
thirty years lease, two thousand ಲೀ ಟೆನ್ನಿಂದ ಫಾರ್ಟಿವರೆಗೂ ಇದೆ, ಇನ್ನೊಂದು ಹದಿನೈದು ಹದಿನಾರು ವರ್ಷ ಇದೆ. ಅದಾದಮೇಲೆ ಕಟ್ಟಕ್ಕೆ ಶುರು ಮಾಡಿದ್ವಿ. ಸರ್ಕಾರದವರು ಭಾಳ ಸಹಾಯ ಮಾಡಿದ್ರು ನಮಗೆ. ಅವರು ಮೂರು ಕೋಟಿ ಮೂರು ಹಾಂ ಅಶೋಕ್ ಅವ್ರ ಪಾಪ ತುಂಬ ಹೆಲ್ಪ್ ಮಾಡಿದ್ರು ನಮಗೆ.
Ashok
ಇದೆಲ್ಲ ಆಗಿ ಒಂದು ಸದಾನಂದ ಗೌಡರು, ಯಡಿಯೂರಪ್ಪನವರು ಎರಡು ಸಲ ಅಲ್ಲಿ ಒಂದು ಫಂಕ್ಷನ್ ಮಾಡಿದ್ವಿ. ಗ್ರೌಂಡ್ ಬ್ರೇಕಿಂಗ್ ಸೆರ್ಮನಿ ಮಾಡಿದಾಗ ಯಡಿಯೂರಪ್ಪನವರೇ ಬಂದು ಪಾಯ ಪೂಜೆ ಎಲ್ಲ ಮಾಡ್ಬಿಟ್ಟು ಮಾಡಿಕೊಟ್ರು. ಅಲ್ಲಿ ಅನೌನ್ಸ್ ಮಾತಾಡ್ತಾ ಮಾತಾಡ್ತಾ ಅಂಬರೀಷ್ ಅವ್ರಿ ಸುಮ್ಮನೆ ಪಾಯ ಎಲ್ಲ ಮಾಡ್ಬಿಟ್ರೆ ಹಂಗೆ ದುಡ್ಡು ಕೊಡ್ರಿ ಅವ್ರಿಗೆ ಅಂದರು. ಪಾಪ ಅಂಬರೀಷ್ ಅಣ್ಣನ ಲೈಫ್ ಇರೋರ್ಗು ನೆನ್ಸ್ಕೋಬೇಕು. ಒಂದು ಕೋಟಿ ಅನೌನ್ಸ್ ಮಾಡಿಸಿದ್ರು ಯಡಿಯೂರಪ್ಪ.
ಸರ್ಕಾರದಿಂದ
ಅದೇನಾಗುತ್ತೆ, ಅದು ಪ್ಲ್ಯಾನಲ್ಲಿ, ಬಡ್ಜೆಟ್ ಪ್ಲ್ಯಾನಿಂಗಲ್ಲಿ ಅನೌನ್ಸ್ ಮಾಡಿದ್ರೆ ಕೊಟ್ಬಿಡ್ತಾರೆ. ಇವರು ತುಂಬ ಕಡೆ ಅನೌನ್ಸ್ ಮಾಡಿದ್ರೆ ಏನಾಗುತ್ತೆ, ಅನ್ಪ್ಲ್ಯಾನ್ಡ್ ಅದು. ಅದನ್ನು ಹೆಂಗೆ ಕೊಡಬೇಕು? ಅದನ್ನು ನಾನು ಶಿವಕುಮಾರ್, ಎಸ್ ಶಿವಕುಮಾರ್ ಅಂತಿದ್ದ, ನಾವಿಬ್ಬರು ಓಡಾಡಿ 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 ಕೊನೆಗೆ ಎಫ್ ಡಿಗೆ ಹೋಗಿ, ತಿರ್ಗಾ ಎಫ್ ಡಿ ಸೀನಿಯರ್ಗೆ ಹೋಗಿ, ಅಲ್ಲಿಂದ ಹೋಗಿ ಸಾಹೇಬ್ರು ಹೇಳಿದ್ದಾರೆ ಅಂತ ಅವರಿಂದ ಬರ್ಸಿ, ಇವ್ರಿಂದ ಫೋನ್ ಮಾಡಿಸಿ, I A S officer Lakshminarayan ಅಂತ ತುಂಬ ಹೆಲ್ಪ್ ಮಾಡಿದ್ರು. ಅವರಿಂದ ಬರ್ಸಿ ಕೊನೆಗೆ ಒಂದು ಕೋಟಿ ರಿಲೀಸ್ ಆಯಿತು. ಅಂದರೆ ಹಂತ ಹಂತವಾಗಿ ಆಯಿತು.
ಇಪ್ಪತ್ತೈದು ಲಕ್ಷ.
ಅದಾದ್ಮೇಲೆ ಸದಾನಂದ ಗೌಡರು ಒಂದು ದೊಡ್ಡ ಫಂಕ್ಷನ್ ಮಾಡಿದಾಗ ಬಂದರು, ಅವರು ಒಂದು ಕೋಟಿ ಹೇಳಿದ್ರು. ಹೀಗೆ ಟೋಟಲ್ ಮೂರು ಕೋಟಿ ನಮಗೆ ಸರ್ಕಾರದಿಂದ ಬಂತು. ಇವತ್ತಿರೋ ಬಿಲ್ಡಿಂಗ್ ಹತ್ತತ್ರ ನೂರೈವತ್ತು ಇನ್ನೂರು ಕೋಟಿ, ಅದು ಮೂರು ಕೋಟಿ ಕಟ್ಟಕ್ಕಾಗಲ್ಲ. ಯಾಕಂದರೆ ಒಳಗಿರೋ ವಸ್ತುಗಳು ಎಲ್ಲ ಸೇರಿ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ನಾವು ಎಸ್ ಬಿ ಐಯಿಂದ ಒಂದು ಐದೂವರೆ ಕೋಟಿ ಸಾಲ, ಈ ಫಸ್ಟ್ ತಗೊಂಡಿದ್ದು ಲ್ಯಾಂಡಿಗೆ ಸಾಲ ತೀರಿಸ್ಬಿಟ್ವಿ, ಮತ್ತೆ ಕೊಟ್ಟರು. ಅದನ್ನ ಇಟ್ಕೊಂಡು ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ವಿ, ನಡೀತಾ ಬಂದಿದೆ. ಈಗ ಸದ್ಯಕ್ಕೆ ಇಷ್ಟು ಟೂ ತೌಸಂಡ್ ಟೆನ್ನಲ್ಲಿ ಕನ್ಸ್ಟ್ರಕ್ಷನ್ ಶುರು ಮಾಡಿ ಲೆವೆನ್ ಟ್ವೆಲ್ಲಲ್ಲಿ ಫಿನಿಶ್ ಮಾಡಿ ಥರ್ಟೀನ್ ಬಿಗಿನಿಂಗಲ್ಲಿ ಸಿದ್ದರಾಮಯ್ಯನವರಿದ್ದರು. ಅವರು ಎಚ್ ಸಿ ಮಹಾದೇವಪ್ಪ ಅವರು ಬಂದು ಇನಾಗ್ರೇಷನ್, ಬಿಲ್ಡಿಂಗ್ ಇನಾಗ್ರೇಷನ್ ಮಾಡಿ ಏನ್ರ ಇಷ್ಟೊಂದು ಮಾಡಿದರೆ ಭಾಳ ಮೆಚ್ಕೊಂಡು ಭಾಳ ಹೊಗಳಿದ್ರು, ನೀವು ಇಷ್ಟು ಸಮ್ ಕಡಿಮೆ ಸಮಯದಲ್ಲಿ ಮಾಡಿದ್ದೀರಾ ಇಷ್ಟೊಂದು, because it's one of the biggest buildings. ಮತ್ತು ನನ್ನ ಪ್ರಕಾರ ಬೆಂಗಳೂರಲ್ಲಿರೋ ಒಂದು ಒಳ್ಳೆ ಕ್ಲಬ್ಗಳಲ್ಲಿ ಇದು ಒಂದು ಒಳ್ಳೆ ಕ್ಲಬ್ಬು, ಮತ್ತು ಫೈವ್ ಸ್ಟಾರ್ ರೇಟಿಂಗ್ ಲೆವೆಲಲ್ಲಿ ಎಲ್ಲ ಮಾಡಿದ್ವಿ. ಸ್ಟಾರ್ಟಿಂಗಿಂದ ನಡ್ಕೊಂಬಂತು. ನಮ್ಮ ಜೊತೆ ಕಮಿಟಿಲಿ ಇದ್ದವರೆಲ್ಲರೂ ಎಲ್ಲ ಮಾಡ್ಕೊಂಬಂದ್ವಿ, ಜೊತೆ ಜೊತೆಯಲ್ಲೇ ಮಾಡ್ಕೊಂಬಂದ್ವಿ.
ಸಿಕ್ ಸಿಕ್ಕವ್ರಿಗೆಲ್ಲ ಮೆಂಬರ್ಶಿಪ್ ಕೊಡ್ತೀವಿ.
ಇಲ್ಲಿ ಇಲ್ಲ, ನಮ್ಮ ಬೈಲಾಲ್ ಏನಿದೆ ಆರ್ಟಿಸ್ಟು ಟೆಕ್ನಿಷಿಯನ್ಸ್ ಅಲ್ಲದೆ ಆ ಏರಿಯಾದವ್ರಿಗೆ ಕೊಡಬೇಕು ಅಂತ, ಯಾಕಂದರೆ ಅವ್ರ ಏರಿಯಾದವ್ರು ಏರಿಯಾದವ್ರಿಗೆ ಕೊಡಬೇಕು. ಮತ್ತು ಅದರ್ಸ್, because ಬರೀ ಟೆಲಿವಿಷನ್ ಆ್ಯಂಡ್ ಆರ್ಟಿಸ್ಟ್ ಕ್ಯಾಟಗರಿಯಿಂದ ಬರೋ ಮೆಂಬರ್ಶಿಪ್ಪಲ್ಲಿ ಕ್ಲಬ್ ನಡ್ಸೋಕ್ಕಾಗಲ್ಲ. And it was a massive club. ಹಾಗಾಗಿ ನಾವೇ ಡಿಸೈಡ್ ಮಾಡಿ ಅದರ್ಸ್ಗೂ ಮೆಂಬರ್ಶಿಪ್ ಕೊಡಬೇಕು. ಸೊ ಓ ಕ್ಯಾಟಗರಿ ಅಂದ್ಬಿಟ್ಟು ಐದು ಲಕ್ಷ ಅಲ್ಲ, ನಮ್ದು ಇದ್ದಿದ್ದೆ ಎರಡು ಲಕ್ಷ. ಅದಾದ್ಮೇಲೆ ಕೊನೆಗೆ ಒಂದು ಲಕ್ಷಕ್ಕೆ ಇಳೀತು. ಒಂದು ಲಕ್ಷ ಅದರ್ಸ್ಗೆ, ನಮ್ಮವ್ರಿಗೆ ನಲವತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ. ಅದನ್ನು ನಮ್ಮವ್ರಿಗೆ ನಾವು ಇನ್ಸ್ಟಾಲ್ಮೆಂಟಲ್ಲೂ ಕೊಟ್ಟಿದ್ದು ಉದಾಹರಣೆಗಳಿದೆ. ಆಮೇಲೆ ಇದುವರೆಗೂ ನಾವು ಯಾವುದು ಯಾರ ಹತ್ರನೂ ಕ್ಯಾಶ್ ಮುಟ್ಟಿಲ್ಲ, ಎಲ್ಲ ಚೆಕ್ ಮೂಲಕನೇ ಪ್ರತಿಯೊಂದು ಚೆಕ್ಕು ರಿಜಿಸ್ಟರ್ ಆಗಿ ಬ್ಯಾಂಕ್ ಹೋಗ್ತಾ ಇದೆ, ಎಲ್ಲ accounted. Two thousand twenty three ತನಕ ಪ್ರತಿಯೊಂದು ಆಡಿಟ್ ಆಗಿದೆ. ಆಡಿಟ್ ಆಗಿದ್ದಲ್ಲದೆ ಟೂ ತೌಸಂಡ್ ಟ್ವೆಂಟಿ ಟೂವರೆಗೂ ನಾವು A G M S G M ಮಾಡಿದ್ರಲ್ಲೆಲ್ಲ ನಮ್ಮ ಎಲ್ಲ ಖರ್ಚು ವೆಚ್ಚಗಳನ್ನ ನಾವು ಅನೌನ್ಸ್ ಮಾಡ್ತೀವಿ. ಹೋದ ವರ್ಷ ಆಗಿದ್ದು ನೆಕ್ಸ್ಟ್ ಇಯರ್ ಪ್ರೊಜೆಕ್ಷನು ಹೇಳ್ತೀವಿ, ಅದನ್ನು ಎ ಜಿ ಎಮ್ ಡಿಕ್ಲೇರ್ ಮಾಡುತ್ತೆ, yes what you have done is correct ಅಂತ. ಸೊ ಎ ಜಿ ಎಮ್ ಅಲ್ಲಿ ಅವರು ಅಕೌಂಟ್ಸ್ನ ಒಪ್ಕೊಂಡ್ಮೇಲೆ ಬೇರೆ ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ಎ ಜಿ ಎಮ್ ಅಲ್ಲಿ ಕ್ವಶನ್ಸ್ ಇತ್ತು, ಇದ್ಯಾಕಾಯ್ತು ಅದ್ಯಾಕಾಯ್ತು ಇದ್ಯಾಕಾಯ್ತು ಅದೆಲ್ಲ ಕನ್ವಿನ್ಸ್ ಮಾಡಿದ್ರು, ಕೊನೆಗೆ ಎಲ್ಲ ಒಪ್ಕೊಂಡ್ರು. ತಿರ್ಗಾ ಅದನ್ನೆಲ್ಲರೂ ಸೆಕೆಂಡ್ ಮಾಡಿದ್ರು, ಎಲ್ಲ ಓಕೆ ಆಯಿತು. ಸೊ ಎಲ್ಲ ಓಕೆ ಆದ್ಮೇಲೆ ಪಕ್ಕ ನಡ್ಕೊಂಡ್ ಬಂದಿದೆ ಸರ್. ಆಮೇಲೆ ಎಲ್ಲ ನಡೆದಿರೋದು only by cheques. And cheque ಒಬ್ಬನೇ ಸೈನ್ ಮಾಡೋದಲ್ವಲ್ಲ, either secretary or treasurer can sign, or the treasurer and president can sign. ಇದು ನಮ್ಮ ಬೈಲ. ಸೊ ಇಬ್ಬರು ಸಿಗ್ನೇಚರ್ ಇದ್ರೇ, ಈಗ ಒಬ್ಬನೇ ಸೈನ್ ಮಾಡಿ ದುಡ್ಡು ತಗೊಂಡಿದೆ ಅಂತ ಯಾರು ಇದು ನನ್ನ ಮೇಲೆ ಅಪವಾದ ಹೊರ್ಸೋಕ್ಕಾಗಲ್ಲ,
ಒಂದು ರೀತಿಯಲ್ಲಿ ಬೆಳೆಸ ಬೆಳೆಸ್ಕೊಂಡ್ ಬಂದ್ರಿ, ಎಲ್ಲರೂ ಸಹಕಾರ ಇತ್ತು. ಬರ್ತಾ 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 ಹೊಗೆ ಆಡಕ್ಕೆ ಸ್ಟಾರ್ಟ್ ಆಗುತ್ತೆ, ಮೆಂಬರ್ಗಳಲ್ಲೇ ಮೈಮನ್ ಸ್ಟಾರ್ಟ್ ಆಗುತ್ತೆ. ರವಿ ಕಿರಣ್ನ
ತೆಗೆದಾಗಬೇಕು ಅಂತ
Dictator ಆಗಿದ್ದಾರೆ, ತೆಗಿಬೇಕು ಅನ್ನೋ ಥರದಲ್ಲಿ ಆಗುತ್ತೆ.
ಡಿಕ್ಟೇಟರ್ ಅಂತ ಎಕ್ಸ್ಪ್ಲೇನ್ ಮಾಡ್ತಾನಲ್ಲ, ಡಿಕ್ಟೇಟರ್ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್, ಡಿಕ್ಟೇಟರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಂದು ವೇಳೆ ಕಮಿಟಿಲಿ ಒಂಬತ್ತು ಜನ ಇದ್ದಾರೆ ಅಂದ್ಕೊಳ್ಳಿ, ನಾನೇನೋ ಒಂದು ಡಿಕ್ಟೇಟ್ ಮಾಡಿದಾಗ ಒಂಬತ್ತು ಜನದಲ್ಲಿ ಐದು ಜನ ಒಲ್ಲೆ ಆಗಲ್ಲ ಅಂದರೆ ಅದಾಗಲ್ಲ. ಡಿಕ್ಟೇಟರ್ ಆಗೋಕ್ಕೆ ಬಿಡ, ಒಂದು ವೇಳೆ ಡಿಕ್ಟೇಟರ್ ಆಗಿದ್ರೆ ಬಿಟ್ಟಿರೋದು ಈ ಒಂಬತ್ತು ಜನ. ಆಮೇಲೆ ಒಂಬತ್ತು ಜನ ನಾನು ಹೇಳಿದ್ದು ಒಪ್ಕೊಂಡಿದ್ದಾರೆ ಅಂದರೆ ಡಿಕ್ಟೇಟರ್ಶಿಪ್ ಅಲ್ಲ ಅದು. ಇದು ಕ್ಲಬ್ನ ಒಳಿತಿಗಾಗಿ ಇವನು ಹೇಳ್ತಾ ಇದ್ದಾನೆ, ಮಾಡ್ಬೋದು ಅಂತ. ಇದು ಟೂ ತೌಸಂಡ್ ಟೆನ್ ಲೆವೆನಲ್ಲಿ ನಮ್ಮ ಸೆಕ್ರೆಟರಿ ರಿಸೈನ್ ಮಾಡಿದಾಗ ಕೊನೆಗೆ ಬೇರೆ ಸೆಕ್ರೆಟರಿ ಒಪ್ಕೊಳ್ಳದೆ, ಟ್ರೆಷರರ್ ಒಪ್ಕೊಳ್ಳದೆ ಇದ್ದಾಗ ಬಂದು ಮಾಡೋದಕ್ಕೆ ಕಮಿಟಿಲಿ ರೆಸೊಲ್ಯೂಷನ್ ಇದೆ. ಸೊ ನೆಕ್ಸ್ಟ್ ಟ್ರೆಷರರ್ ಬರೋವರೆಗೂ ಪ್ರೆಸಿಡೆಂಟು ಮತ್ತು ಸೆಕ್ರೆಟರಿನೇ ಇದನ್ನು ನಡೆಸ್ಕೊಂಡು ಹೋಗ್ಬೋದು, ಆಮೇಲೆ ಬ್ಯಾಂಕಲ್ಲಿ ಸಾಲ ತೊಗೊಂಡು ಹೋಗ್ಬೋದು. ರೆಸೊಲ್ಯೂಷನ್ ಕಮಿಟಿ ರೆಸೊಲ್ಯೂಷನ್ ಮಾಡಿದೆ, ಅದು ಎ ಜಿ ಎಮ್ ಅಲ್ಲೂ ಆಗಿದೆ. ಸೊ ಹೀಗಾಗಿ ಯಾರು ಅದನ್ನ ಕ್ವಶನ್ ಮಾಡೋಕ್ಕಾಗಲ್ಲ. ಅದು ಅದು ತಪ್ಪು, ಒಬ್ಬರೇ ಮಾಡಿದ್ದಾರೆ ಅಂತ ಹೆಂಗೆ ಹೇಳ್ತಾರೆ ಹೆಂಗೆ ಹೇಳ್ತಾರೆ ಹೇಳಿ? ಅವರೇ ಸೈನ್ ಮಾಡಿದಾರಲ್ಲ. ಅಂದರೆ ಈಗ ಯಾರಾದರೂ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಇನ್ಕ್ವೈರ್ ಮಾಡಬೇಕು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಅವ್ರದ್ದು ಉದ್ದೇಶ ಬೇರೆ ಇದೆ, ಕೆಟ್ಟ ಉದ್ದೇಶ. ನಾನು ಇಲ್ಲಿಂದ ತೆಗೆದಾಕಿದ್ರೆ ನಾನು ನಡ್ಸ್ಕೊಂಡು ಹೋಗ್ಬೋದು ನಡ್ಸ್ಕೊಂಡು ಹೋಗ್ಬೋದು. ಬಟ್ ಒಂದೇ ಒಂದು ಪ್ರಾಬ್ಲಮ್ ಇದೆ, ನಾನು ಅವರೇ ನಡ್ಸ್ಕೊಂಡು ಹೋಗ್ಲಿ ಅಂತ ಈಗಲೂ ಒಪ್ಕೋತೀನಿ. ಆದರೆ.